ನಗರಸಭಾ ವ್ಯಾಪ್ತಿಯ ವಾರ್ಡ್ ನಂಬರ್ 2ರಲ್ಲಿ ನಿನ್ನೆ ರಾತ್ರಿ ಸುರಿದ ಭಾರೀ ಮಳೆಯಿಂದಾಗಿ ಸುಮಾರು 5 ಮನೆಗಳು ಹಾನಿಯಾಗಿದೆ. ಕಾಂಚನ, ಕಣಕಮ್ಮ, ಗೀತಮ್ಮ, ಮಾಲಾ ಮತ್ತು ಶಾಂತಿ ರವರ ಮನೆಗಳು ಹಾನಿಯಾಗಿದ್ದು ನಗರಸಭಾ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸ್ಥಳಕ್ಕೆ ಭೇಟಿ ನೀಡಿ ಮನೆಯ ಮಾಲೀಕರಿಗೆ ವೈಯಕ್ತಿಕವಾಗಿ ಸಹಾಯಧನ ನೀಡಿದರು ಮತ್ತು ತಾಲೂಕು ಕಚೇರಿಯ ಅಧಿಕಾರಿಗಳು, ನಗರಸಭಾ ಅಧಿಕಾರಿಗಳು ಸರ್ಕಾರದಿಂದ ಬರುವ ಸಹಾಯಧನವನ್ನು ತುರ್ತಾಗಿ ಮನೆಯ ಮಾಲೀಕರಿಗೆ ನೀಡಲು ತಿಳಿಸಿದರು. ಈ ಸಂದರ್ಭದಲ್ಲಿ ವಾರ್ಡಿನ ಜನತೆ ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇದೊಂದು ನೀರು ಕುಡ್ದಿದೆಲ್ಲ ಗೋಡೆ.
ಇಲ್ಲ, ಎಲ್ಲ ಹೋಗ್ಬಿಡುತ್ತೆ ಸರ್ ಇದು.
ಬೇಗ ಬಾ. ಓಕೆ.
ಇದು JCB ತಗೊಂಬಂದು ಎಲ್ಲ ಇದು ನೀವು ಇದು ಮಾಡ್ಕೊಂಡು ಎಲ್ಲ ಕ್ಲಿಯರ್ ಮಾಡ್ಕೊಳ್ಳಿ. ಇದು ಅವರು ಬಂದಾರೆ ತಾಲೂಕು ಆಫೀಸಿಂದ, ಅವ್ರಿಗೆ ಸೇರಿಸಿ ಎಲ್ಲ ಇದು ಮಾಡ್ಕೊಡ್ತಾರೆ, ಸಾಮಾನೆಲ್ಲ ಕೊಡ್ತಾರೆ. ನೋಡಿ.
ಹಾ ಸುಧಾ, ಕೆಳಗಡೆ ಎಲ್ಲ ಗಾಡಿಗಳು ನಿಂತಿದೆ.
ಇಲ್ಲ, ಮಾಡಿಸ್ಕೊಳ್ಳಿ.
ಹೋದ ಸರಿ ಎಲ್ಲ ಮಾಡಿ ಕಳಿಸಿದ್ದು.
ತಗೊಂಬಂದೆಲ್ಲ ತೆಗ್ಸ್ಬಿಡಿ. ನಾಳೆ ಎಲ್ಲ ತೆಗ್ಸ್ಬಿಡ್ಬೇಕಿದು. ಇದೆಲ್ಲ ಒಳಗೆ ಎಲ್ಲರೂ ಒಂದ್ 4 ದಿನ ಬೇರೆ ಕಡೆ ಇರ್ರಿ. ದಾಕ್ಮೇಲೆ ಮನೆ ಸೇರ್ಸ್ಕೊಡ್ತಾರೆ. ಅದು ಇದೆಲ್ಲ ಇದು ಮಾಡ್ಕೊಂಡು. ಗಂಡು ಮಕ್ಕಳು ಸರ್?
ಇದಾರೆ 5 ಜನ, ಏನು ಪ್ರಯೋಜನ, ಮಲಗಿತಾರೆ ನೋಡಿ.
ಇಲ್ಲ, ಇದ್ರಲ್ಲಿ ಆಗಲ್ಲ, ಮತ್ತೆ ಬಿದ್ದೋ ಡಾಕ್ಯುಮೆಂಟ್ಸ್ ಎಲ್ಲ ಆಗುತ್ತೆ. ತೆಗ್ಸ್ಬಿಡಿ ನೀವು.
ಡಾಕ್ಯುಮೆಂಟ್ಸ್ ಮಾಡ್ಸಿದ್ವಿ.
ಹೌದಲ್ಲ, ತೆಗ್ಸ್ಬಿಡಿ JCBಗೆ.
ಎಲ್ಲ ಕ್ಲೀನ್ பண்ணி ಕಣ.
ಪತ್ರ ಕೊಡ್ಸಿದ್ವಿ ಸರ್.
ಈಗ ಕೊಡ್ಸಿ.
ಸರ್.